ಸುಬ್ಬಣ್ಣನವರೇ, ಕಳೆದ ಸಂಚಿಕೆಯಲ್ಲಿ ಈ ಶನಿಯಿಂದಾಗಿ ಜೀವನದಲ್ಲಿ ಕಷ್ಟಕೋಟಲೆಗಳನ್ನು ಅನುಭವಿಸಿದಂಥ ನಳಮಹಾರಾಜನ ಕಥೆನ ಬಹಳ ಸ್ವಾರಸ್ಯಕರವಾಗಿ ಹೇಳಿದ್ರಿ. ಈ ಕಥೆಗಳೆಲ್ಲ ನೋಡಿ ನಮ್ಮ ಕಾಲದವರಿಗೆ ಬಾಲ್ಯದಲ್ಲಿ ನಮಗೆ ಈ ಮಗ್ಗಿ ಪಾಠ, ಬಾಯಿ ಪಾಠ, ಕಂಠಪಾಠ, ಸಾಯಂಕಾಲ ಆದರೆ ನಮಗೆ ಪ್ರಭವ ವಿಭವ ಸಂವತ್ಸರಗಳನ್ನು ಹೇಳಿಸ್ತಾ ಇದ್ರು, ಮಾಸಗಳನ್ನು ಹೇಳಿಸ್ತಾ ಇದ್ರು, ಮಳೆ ನಕ್ಷತ್ರಗಳನ್ನು ಹೇಳಿಸ್ತಾ ಇದ್ರು.
ಹೌದೌದೌದು,
ಅಂದರೆ ನಾವು ಬದುಕಿಗೆ ಬೇಕಾದಂಥ ಜ್ಞಾನವನ್ನು ಅವತ್ತು ನಮಗೆ ಮನೆಯಲ್ಲೇ ಹಿರಿಯರೇ ಮನೆಯೇ ಮೊದಲ ಪಾಠಶಾಲೆ ಅಂತಾರಲ್ಲ, ಹಾಗೆ ಮನೆಯಲ್ಲೇ ನಮಗೆ ಪಾಠ ಆಗೋಗ್ತಾ ಇತ್ತು.
ಹೌದೌದು ಹೌದು,
ಆದರೆ ಇವತ್ತೇನಾಗ್ಬಿಟ್ಟಿದೆ ಅಂದರೆ ಮೊಬೈಲೇ ನಮಗೆ ಪಾಠಶಾಲೆ ಆಗ್ಬಿಟ್ಟಿದೆ.
ಮೊಬೈಲೇ ಪಾಠಶಾಲೆ.
ಆ ಮೊಬೈಲ್ನಲ್ಲಿ ನಿಮಗೆ ಒಳ್ಳೆಯ ಮಾಹಿತಿನೂ ಸಿಗುತ್ತೆ, ತಪ್ಪು ಮಾಹಿತಿನೂ ಸಿಗುತ್ತೆ. ಅದರಿಂದಾಗಿ ಗೊಂದಲಗಳು ಜಾಸ್ತಿ ಆಗಿದೆ. ನೋಡಿ, ಒಂದು ಸಾಮಾನ್ಯವಾದ ಜ್ಞಾನ, ಕಾಲು ತೊಳ್ಕೊಳ್ಳುವಾಗ ಹಿರಿಯರು ಹೇಳ್ತಾ ಇದ್ರು ಹಿಂಬಡಿಗೂ ನೀರು ಬೀಳಬೇಕು ಅಂತ. ಅದು ಯಾಕೆ ಅನ್ನೋದನ್ನು ನೀವು ಆ ಹಿಂದಿನ ಸಂಚಿಕೆಯಲ್ಲಿ ಕಥೆಯಲ್ಲಿ ಹೇಳಿದ್ರಿ. ಆ ಭಾಗ ನೆನೆದೇ ಇದ್ದರೆ ಅಲ್ಲಿಂದ ಶನಿ ಮೇಲೆ ಹತ್ತಿ ನಮ್ಮ ಹೆಗಲೇ ಇರ್ತಾನೆ. ಆತ ಏರಿದ ಮೇಲೆ ನಾವು ಏನೆಲ್ಲ ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ ಅನ್ನೋದಕ್ಕೆ ನಳಮಹಾರಾಜನ ಒಂದು ಉದಾಹರಣೆಯನ್ನು ಹೇಳಿದ್ದೀರಿ. ಈಗ ವಿಕ್ರಮಾದಿತ್ಯ, ರಾಜ ವಿಕ್ರಮನ ಕಥೆಯನ್ನು ಹೇಳಿ.
ರಾಜ ವಿಕ್ರಮಾದಿತ್ಯನ ಕತೆ ಹೇಳೋಕ್ಕೆ ನನಗೆ ಬಹಳ ಆಸಕ್ತಿ ಇದೆ. ಯಾಕೆಂದರೆ ನೀವು ಹೇಳ್ದಂಗೆ ಯಾರಿವತ್ತು ಜನ ಇದನ್ನು ಕೇಳ್ತಾರೋ ಬಿಡ್ತಾರೋ ನನಗೆ ಅದ್ರ ಬಗ್ಗೆ ಯೋಚನೆ ಇಲ್ಲ ನನಗೆ.
ಕೇಳ್ತಾರೆ ಕೇಳ್ತಾರೆ.
ಕೆಲವರು ಇಷ್ಟಪಡ್ದೇನೂ ಇರ್ಬೋದು, ಏನಪ್ಪ ಗೊತ್ತಿರೋದೇ ಎಲ್ಲ ಹೇಳಿದ್ದಾರೆ ಅಲ್ಲ.
ಅಲ್ಲ, ಎಲ್ರಿಗೂ ಎಲ್ಲವೂ ಇಷ್ಟ ಆಗಕ್ಕೆ ಸಾಧ್ಯ ಇಲ್ಲ.
ಈಗಿನ ಪೀಳಿಗೆಗೆ ನಾವು ಚಿಕ್ಕವರಾಗಿದ್ದಾಗ ನೀವು ಹೇಳ್ದಂಗೆ ರಾಮದೇವ್ರ ಕತೆ ಓದ್ತಾ ಇದ್ವಿ.
ಹಾಂ ಹ್ಞೂ ಹ್ಞೂ
ಒಂದು ಶನಿವಾರ ಶನಿವಾರ ಬಂತು ಅಂದರೆ ರಾಮದೇವ್ರ ಕತೆ ಈಗಲೂ ಸಿಗುತ್ತೆ. ಶನಿವಾರ ರಾಮದೇವ್ರ ಕತೆ ಅಂತ ಕೇಳಬೇಕು.
ಹಾಂ ಹಾಂ
ಆ ಥರ ಎಲ್ಲ ಮಾಡಿ ನಾವು ಬೆಳೆದು ಬಂದಿದ್ದರಿಂದ ನಮ್ಗೆ ಈ ಕತೆಗಳೇನೆ ನಮಗೆಲ್ಲ ಆಗಿದ್ದಿದ್ದು.
ಸಂಸ್ಕೃತಿ ನಮ್ಗೆ ಗೊತ್ತಿತ್ತು. ಹೌದು.
ವಿಕ್ರಮಾದಿತ್ಯ ಎಂಥ ಮಹಾತ್ಮ ಅಂತ ಹೇಳಿದ್ರೆ ಆವಾಗಿನ ಕಾಲಕ್ಕೆ ಇವಾಗ ಶಾಲಿವಾಹನ ಶಕೆ ಅಂತೆಲ್ಲ ಹೇಳ್ತೀವಿ, ಹಾಗೆ ವಿಕ್ರಮ ಶಕೆ ಅಂತಲೇ ಇತ್ತು, ಅದನ್ನೇ ಇಟ್ಟುಬಿಟ್ಟಿದ್ರು.
ಹ್ಞೂ ಹ್ಞೂ
ಮಹಾ ವಿಕ್ರಮಾದಿತ್ಯ ಎಂಥ ಮಹಾರಾಜ ಅನ್ನೋಕ್ಕೆ ಇನ್ನೊಂದು ಉದಾಹರಣೆ ಕೊಡಬೇಕು ಅಂತ ಅವನಾದಮೇಲೆ ಭೋಜರಾಜ ಬರ್ತಾನೆ.
ಹ್ಞೂ
ಅವನ ವಿಕ್ರಮಾದಿತ್ಯನ ಸಿಂಹಾಸನ ಹತ್ತಕ್ಕೆ ಹೋದಾಗ ಅದರಲ್ಲಿ ಕೆಲವು ಬೊಂಬೆಗಳಿರ್ತವೆ, ಅವು ಹೇಳ್ತವೆ, ಒಂದೊಂದು ಕತೆ ಹೇಳ್ತಾ ಇರ್ತಾರೆ.
ಹ್ಞೂ ಹೌದು.
ಒಂದೊಂದು ಮೆಟ್ಲತ್ತಕ್ಕೋದಾಗ ವಿಕ್ರಮಾದಿತ್ಯ ಹಂಗಿದ್ದ, ವಿಕ್ರಮಾದಿತ್ಯ ಹಿಂಗಿದ್ದ, ನಿನಗೆ ಅಷ್ಟು ಶಕ್ತಿ ಇದ್ದು ಅವನಷ್ಟು ನೀನೇ ನಿಯತ್ತಾವತನಾಗಿದ್ದರೆ ಈಗ ಸಿಂಹಾಸನ ಹತ್ತು.
ಹ್ಞೂ
ಆವಾಗ ಭೋಜರಾಜ ಹತ್ತಲ್ಲ, ಅದು ಭೂಮಿ ಒಳಗಡೆ ಹೊರಟೋಗ್ಬಿಡತ್ತ ಒಂದು ಸಿಂಹಾಸನ.
ಸಿಂಹಾಸನ.
ಸೊ ಇದು ವಿಕ್ರಮಶಕೆ, ವಿಕ್ರಮಾದಿತ್ಯಂದು ಇದು ಅಂತ ಹೇಳಿದ್ರೆ, ವಿಕ್ರಮಾದಿತ್ಯಂದು ಇನ್ನೊಂದು ವಿಚಾರ ಏನಂದರೆ, ತಾಯಿ ಮಹಾದೇವಿನ 23 ಸಲ ಒಲಿಸ್ಕೊಂಡಿದ್ದವನು ಅವನು, ಅಂಥ ಶಕ್ತಿವಂತ.
ಹ್ಞೂ
ಹಾಗಂತ ತನ್ನ ಶಕ್ತಿ ಇದೆ ಅಂದ್ಬಿಟ್ಟು ಸ್ವಂತಕ್ಕೆ ಉಪಯೋಗ ಮಾಡಲಿಲ್ಲ ಅವನು ಯಾವತ್ತೂ.
ಹ್ಞೂ ಹ್ಞೂ
ಇಲ್ದಾರೆ ಶನಿಕಾಟ ಏನೂ ಆಗ್ತಾ ಇರಲಿಲ್ಲ.
ಹಾಂ
ತನ್ನ ಸ್ವಂತಕ್ಕೆ ಅವಾಗ ಯಾವುದು ಕೇಳ್ಕೊಳ್ಳಿಲ್ಲ, ದೇವಿನ ಪ್ರಾರ್ಥನೆ ಮಾಡೋದು ಇದನ್ನ ತಪ್ಪಿಸು ಅಂತ ಕೇಳಲಿಲ್ಲ ಅವನು.
ಹ್ಞೂ
ವಿಕ್ರಮಾದಿತ್ಯ ಏನು ಮಾಡ್ತಾನೆ, ತನ್ನ ಒಂದು ಆಸ್ಥಾನದಲ್ಲಿ ಒಂದ್ಸಲಿ ನಾವು ಎಲ್ಲ ಗ್ರಹಗಳ ಬಗ್ಗೆನೂ ಒಂದು ಇದನ್ನು ಏರ್ಪಡಿಸಿರ್ತಾನೆ. ಪ್ರತಿಯೊಂದು ಗ್ರಹಗಳ ಬಗ್ಗೆ ಒಬ್ಬೊಬ್ಬರು ಈ ಆಗಿನ ಕಾಲದಲ್ಲಿ ವಿದ್ವಾಂಸರುಗಳು ಅದ್ರ ಬಗ್ಗೆ ಮಾತಾಡಬೇಕು ವಿದ್ವತ್ತು ಅಂತ ಹೇಳಿ ಹೇಳ್ತಾ ಇದ್ದಾಗ ಒಬ್ಬ ಕೊನೆಯಲ್ಲಿ ಬರ್ತಾನೆ.
ಹೌದೌದು, ವಿದ್ವತ್ ಸಭೆ.
ಆತ ಶನಿ ಮಹಾತ್ಮರ ಬಗ್ಗೆ ಹೇಳ್ತಾ ಬರ್ತಾ ಇದ್ದಾಗ ವಿಕ್ರಮಾದಿತ್ಯ ಒಂದೇನಂತಂದರೆ, ಏನಕ್ಕೆ ಎಲ್ಲರಿಗೂ ಕಷ್ಟ ಕೊಡಬೇಕು, ಹಾಗೆ ಕೊಡಬೇಕು, ಹೀಗೆ ಕೊಡಬೇಕು, ಯಾತಕ್ಕೆ ಆ ಥರ ಪೋರ್ಟ್ಫೋಲಿಯೋ ಅಂತ ಕೇಳಿದಾಗ ಇರಲಿ ಅಂತ ಹೇಳಿಬಿಟ್ಟು ಈ ಕಡೆ ಶನಿ ಮಹಾತ್ಮರು ಇವನಿಗೆ ನಾನು ಇವನನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಒಂದು ಕುದುರೆ ಬರುತ್ತೆ, ತೊಗೊಂಬರ್ತಾರೆ ಮಾರೋ ಥರ.
ಹ್ಞೂ ಹ್ಞೂ
ಆಕರ್ಷಣೆ ಮನಸ್ಸನ್ನು ಭಗವಂತ ಅವನು ಅಧೀನಕ್ಕೆ ತೊಗೊಂಡ್ಬಿಡ್ತಾನೆ.
ಹ್ಞೂ
ಎಲ್ಲನೂ ಭಗವಂತ ಹೆಂಗೆ ಅಂತಂದರೆ ಹಾಗೆ ಅವನಿಗೆ ಬೇಕಾದಾಗ ತನ್ನ ಅಧೀನಕ್ಕೆ ತೊಗೊಂಡ್ಬಿಡ್ತಾನೆ. ಈ ಶನಿ ಮಹಾತ್ಮರು ಆ ಮನಸ್ಸು ಅವನಿಗೆ ಏನಾಗ್ಬಿಡುತ್ತೆ ಅಂದರೆ ಆ ಕುದುರೆ ಮೇಲೆ ನಿಲ್ದಂಗೆ ಹೇಳ್ತಾರೆ ಎಲ್ಲರೂ, ಬೇಡ ಇದು ಯಾಕೋ ಮಂತ್ರ ಮಾಯಾಮಂತ್ರ ಇದ್ದಂಗಿದೆ, ಈ ಕುದುರೆ ಬೇಡ ಅಂದರೆ ಇಲ್ಲ ಇಲ್ಲ ಒಂದ್ಸಲಿ ನಾ ಇದ್ರ ಮೇಲೆ ಏರಲೇಬೇಕು, ಈ ಕುದುರೆ ನಾನು ಓಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಹತ್ತು ಬಿಡ್ತಾನೆ.
ಹ್ಞೂ
ಆವಾಗ ಇವನನ್ನು ಕೇಳ್ತಾರೆ ಶನಿಮಾರು, ಏನೂ ಬೇಕಾಗಿಲ್ಲ ನನಗೆ, ನಿನಗೆ ಮಹಾರಾಜ ನಿನಗೆ ಕುದುರೆ ಕೊಡಬೇಕು ಅಂತಂದಿರೋದು ಅಂತ ಹೇಳ್ಬಿಟ್ಟು ಕೊಟ್ಟಾಗ ಅದನ್ನು ಹತ್ಕೊಂಡು ಹೋಗ್ತಾನೆ. ಯಾತಕ್ಕೆ ಕುದುರೆ ಮೇಲೆ ಹತ್ಕೊಂಡು ಹೋಗಬೇಕು ಅವನು? ಶನಿ ಮಹಾರಾಜರು ಯಾಕೆ ಕುದುರೆಯನ್ನು ಕೊಟ್ಟರು ಅಂದರೆ, ವಿಕ್ರಮಾದಿತ್ಯನಿಗೆ ಯಾವುದೇ ರೀತಿಯಲ್ಲಿ ಅವನ ರಾಜ್ಯದಲ್ಲಿ ಸುಭಿಕ್ಷವಾಗಿರುತ್ತೆ, ಅಲ್ಲಿ ಪ್ರವೇಶ ಮಾಡೋದಕ್ಕೆ ಸಾಧ್ಯವೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ವಿಕ್ರಮಾದಿತ್ಯನ ಅವನ ಸ್ಥಾನದಿಂದ ಬೇರೆ ಕಡೆ ಕರ್ಕೊಂಡು ಹೋಗ್ಬೇಕು.
ಹಾಂ ಹಾಂ ಹಾಂ
ಇದು ಮುಖ್ಯ. ಕತೆ ಹೇಳೋದಿರಲಿ, ಕಥೆನಲ್ಲಿ ಮುಖ್ಯವಾದ ಅಂಶಗಳು.
ಹಾಂ ಹ್ಞೂ
ಸರಿ, ಹೊರಟೋಗ್ತಾನೆ. ಹೊರಟೋದಾಗ ಎಲ್ಲೋ ತೊಗೊಂಡೋಗಿ ಬೀಳಿಸ್ಬಿಡುತ್ತೆ ಇವನ ರಾಜ್ಯದಿಂದ ಹೊರಗೆ ಬಿದ್ದಾಗ ಇವನು ಮಹಾರಾಜನೇ ನಿಜ, ಕತ್ತಿ ಇರುತ್ತೆ, ಎಲ್ಲ ಇರುತ್ತೆ, ಬೇಕಾದಷ್ಟು ಒಡವೆಗಳಿರುತ್ತೆ, ಎಲ್ಲ ಇರುತ್ತೆ.
ಹ್ಞೂ ಹೊರಗೆ.
ಸರಿ, ಆದರೂ ಸಹ ಇವನು ಒಬ್ಬನ ಹೋರಾಡೋಕ್ಕಾಗದೇ ಇರತ್ತಂಥ ಒಂದು ಘಟನೆ ನಡೆದು ಬಿಡುತ್ತೆ. ಕಳ್ಳಕಾಕರು ಬಂದು ಇವನ್ನ ದೋಚಿಬಿಡ್ತಾರೆ ಇವನ್ನ ಎಲ್ಲನೂ.
ಹ್ಞೂ ಹ್ಞೂ ಹ್ಞೂ
ಅವನು ಕತ್ತಿ ಇಟ್ಕೊಂಡು ಹೋರಾಡಿದ್ರು ಅಷ್ಟು ಜನದ ಮೇಲೆ ಇವನು ಹೋರಾಡೋಕ್ಕಾಗಲ್ಲ, ದೋಚಿಬಿಡ್ತಾರೆ.
ಹ್ಞೂ
ಹಾಗೂ ಹೀಗೂ ಹೋಗಿ ಅವನು ಒಂದು ಇದಕ್ಕೆ ಸೇರ್ಕೋತಾನೆ, ಒಂದು ಹತ್ತಿರ ಇರ್ತಕ್ಕಂಥ ಒಂದು ಊರಿಗೋ ಎಲ್ಲ ಸೇರ್ಕೋತಾನೆ, ಒಂದು ಜಗಲಿ ಮೇಲೆ ಮಲ್ಕೊಳ್ತಾನೆ.
ಹ್ಞೂ
ಮಲ್ಕೊಂಡಾಗ ಅವನು ಒಬ್ಬ ವರ್ತಕ. ಆ ವರ್ತಕನಿಗೆ ಇವನು ಬಂದು ಯಾವಾಗ ಸೇರ್ಕೊಂಡ ಆವಾಗಿಂದ ಅವನು ತುಂಬ ಜಾಸ್ತಿ ಅವನಿಗೆ ಇದರಲ್ಲಿ ವ್ಯಾಪಾರದಲ್ಲಿ ಲಾಭ ಆಗಕ್ಕೆ ಶುರುವಾಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವನು ಮಲ್ಕೊಳ್ತಾ ಇರ್ತಾನೆ. ಮಲ್ಕೊಳ್ತಾ ಇರೋದನ್ನು ಅವನ ಮಗಳು ನೋಡ್ತಾಳೆ.
ಹ್ಞೂ
ಈ ಗೆಡ್ಡ ಮೀಸ ಎಲ್ಲ ಬೆಳೆದಿದ್ರು ಕೂಡ ಇವನು ತೇಜಸ್ಸು ಮಾತ್ರ ಹೆಂಗಿರುತ್ತೆ ಅಂದರೆ, ಮಹಾರಾಜ ಅಲ್ವಾ, ಒಳ್ಳೆ ತೇಜಸ್ಸು.
ಹೌದು, ಹ್ಞೂ
ಸರಿ, ಇವನಿಗೆ ಇವನೇನು ಮಾಡ್ತಾನೆ ವರ್ತಕ, ನೀನು ಎಲ್ಲನೂ ಇದು ಕ್ಲೀನಾಗಿದ್ದ, ನಿನಗೆ ಊಟ ಕೊಡ್ತೀನಿ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ಊಟ ಕೊಡೋದೆಲ್ಲ ಮಾಡ್ತಿರುವಾಗ ಇವನು ಮತ್ತೆ ಆ ಮಗಳು ಇವನನ್ನು ನೋಡ್ತಾಳೆ. ಇದನ್ನೆಲ್ಲ ಕ್ಷೌರ ಎಲ್ಲ ಮಾಡ್ಕೊಂಡೆಲ್ಲ ಆದಮೇಲೆ ಅಂಥ ಸುಂದರ ಸ್ವರೂಪ ಇರ್ತಾನೆ ಅವನು, ಅಂಥ ಸುಂದರವಾಗಿರ್ತಾನೆ ವಿಕ್ರಮಾದಿತ್ಯ.
ಹ್ಞೂ
ಅವಳು ನಾನೇ ಇವನನ್ನೇ ಮದುವೆ ಆಗೋದು ಅಂತ ಹೇಳ್ಬಿಡ್ತಾಳೆ ತಂದೆಗೆ.
ಹ್ಞೂ ಹ್ಞೂ
ಅವನು ಯೋಚನೆ ಮಾಡ್ತಾನೆ, ತನ್ನ ಮಗಳು ಮದುವೆ ಆಗೋದಿಲ್ಲಿ ನನಗೂ ಲಾಭ ಅಲ್ಲ ಇವನು ಬಂದಾಗಿಂದ, ಆಯಿತು ಅಂತ ಒಪ್ಕೋತಾರೆ.
ಹೌದು.
ಒಂದ್ಸಲಿ ಏನಾಗುತ್ತೆ, ಇಲ್ಲಿ ಆತನ ಮಗಳು ಒಂದು ಇದನ್ನು ರತ್ನಹಾರನ ತೆಗೆದಿಟ್ಬಿಟ್ಟು ಅಲ್ಲಿನ ಒಂದು ಮೇಜಿನ ಮೇಲೆ ಇಟ್ಟು ತಾನು ಸ್ನಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ.
ವಿಕ್ರಮಾದಿತ್ಯ ಅದನ್ನು ನೋಡ್ತಾ ಇದ್ದಾಗ ಒಂದು ವಿಚಿತ್ರ ನಡೆಯುತ್ತೆ.
ಹ್ಞೂ.
ಅಲ್ಲಿ ಒಂದು ಸ್ತಂಭ ಇರುತ್ತೆ, ಆ ಸ್ತಂಭದಲ್ಲಿ ಹಂಸಗಳಿರ್ತವೆ.
ಹೌದು.
ಆ ಹಂಸ ಇವನು ನೋಡ್ತಾ ಇದ್ದಂಗೆ ಅಲ್ಲಿಂದ ಕಂಬದಿಂದ ಈಚೆ ಬಂದು ಆ ಹಾರನ ನುಂಗುತ್ತೆ.
ಹ್ಞೂ
ಇದು ಕಣ್ಣೆದುರುಗಡೆ ನೋಡಿರೋ ಸತ್ಯ, ಆದರೆ ಯಾರೂ ನಂಬದೇ ಇರೋವಂಥ ಸತ್ಯ.
ಹ್ಞೂ. ಹೌದು.
ಹಾಗಾಗಿ ಆ ಕಡೆ ಬರ್ತಾಳೆ, ಯಾರು ಇವನು ಹೇಳಿದ್ರು ಇವನನ್ನು ನಂಬೋದಿಲ್ಲ ಯಾರೂ.
ಹ್ಞೂ
ನಂಬದೇ ಇರುವಾಗ ಏನು ಮಾಡ್ತಾರೆ, ತುಂಬ ಅಮೂಲ್ಯವಾದ ಹಾರ ಆದ್ದರಿಂದ ಕಳ್ಳನಿಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಲ್ಲ ನಾನು ಅಂತ ಏನು ಮಾಡಿಬಿಡ್ತಾನೆ ಅವನು. ರಾಜನ ಹತ್ರ ಫಿರ್ಯಾದು ತೊಗೊಂಡೋಗಿ ಅವನಿಗೆ ಇದು ಮಾಡಿಬಿಡ್ತಾನೆ, ದೂರು ಕೊಟ್ಬಿಡ್ತಾನೆ ರಾಜನಿಗೆ.
ಹ್ಞೂ. ವಿಚಾರಣೆ. ಹ್ಞೂ ಹ್ಞೂ
ಆವಾಗ ರಾಜ ಅಲ್ಲಿ ಆಸ್ಥಾನದಲ್ಲಿ ಇವನಿಗೆ ಮರಣದಂಡನೆ ವಿಧಿಸ್ಬಿಡಿ ಅಂತ ಹೇಳ್ಬಿಡ್ತಾನೆ.
ಹ್ಞೂ
ಆವಾಗ ವಿಕ್ರಮಾದಿತ್ಯ ಅಂದರು, ಏನು ಎಂಥ ರಾಜನಪ್ಪ ನೀನು, ಹಾರ ಹೋಯ್ತು ಅಂದರೆ ನಾಳೆ ಹಾರ ತೊಗೊಂಬರ್ಬೋದು, ನಾನು ಪ್ರಾಣ ತೊಗೊಂಬರ್ತೀಯ ನೀನು ತಿರ್ಗಾ.
ಹ್ಞೂ
ರಾಜ ಆದವನು ಈ ಥರ ತೀರ್ಮಾನ ತೊಗೋಬಾರ್ದು, ಈ ಶಿಕ್ಷೆ ಏನು ಕೊಡಬೇಕು ಅದಕ್ಕೆ ಕೊಡ್ಬೇಕು ನೀನು. ಮರಣದಂಡನೆ ಅಂದರೆ ಏನರ್ಥ ನಿನಗೆ ಗೊತ್ತಿಲ್ವಾ, ರಾಜ ಆಗಿದೆಯಾ, ಈ ಥರ ಧರ್ಮ ಗೊತ್ತಿಲ್ವಾ, ನಿನಗೆ ನೀತಿ ಗೊತ್ತಿಲ್ವಾ, ನ್ಯಾಯ ತೀರ್ಮಾನ ಮಾಡೋದು ಗೊತ್ತಿಲ್ವಾ ಅಂತ ಕೇಳಿದಾಗ ರಾಜನಿಗೆ ಆಶ್ಚರ್ಯ ಆಗುತ್ತೆ, ಇದೇನು ಇದು ಇಷ್ಟು ಚೆನ್ನಾಗಿ ಹೇಳ್ತಿದ್ದಾನೆ, ಯಾರು ನೀನು ಅಂದಾಗ, ಇಲ್ಲ ಇಲ್ಲ ವಿಕ್ರಮಾದಿತ್ಯನ ಹತ್ರ ನಾನು ಇದ್ದೆ, ಅವನು ಉಳಿಗದಲ್ಲಿದ್ದೆ ಅಂತ ಹೇಳ್ತಾನೆ ಅವನು.
ಹ್ಞೂ
ಸರಿ, ಆಗ ಆಯಿತು, ಇವನಿಗೆ ಕೈಕಾಲು ಕತ್ತರಿಸ್ಬಿಟ್ಟು ಬಿಟ್ಬಿಡಿ ಎಲ್ಲ ಒಂದು ಕಡೆ ಅಂತ ಹೇಳ್ಬಿಟ್ಟು ಕೈಕಾಲು ಕತ್ತರಿಸ್ಬಿಡ್ತಾರೆ.
ಹ್ಞೂ
ಆ ಕೈಕಾಲು ಕತ್ತರಿಸ್ಬಿಟ್ಟು ಬಿಟ್ಟ ಮೇಲೆ ಏನಾಗ್ಬಿಡುತ್ತೆ, ಇವನು ತೆವಳ್ಕೊಂಡು ಒಂದು ಕಡೆ ಬರ್ತಾ ಇರುವಾಗ ಒಂದು ಎಣ್ಣೆಯ ಗಾಣ ಇರುತ್ತೆ ಒಂದು ಕಡೆ.
ಹ್ಞೂ
ಎಣ್ಣೆಯ ಗಾಣದಲ್ಲಿ ಎಣ್ಣೆ ತೆಗಿತಾ ಇರುವಾಗ ಅವನು ಹೇಳ್ತಾನೆ, ನಿನಗೆ ತಿಂಡಿ ಊಟ ಕೊಡ್ತೀನಿ, ಕೈಕಾಲು ಇಲ್ಲದೆ ಇರೋದ್ರಿಂದ. ಇಲ್ಲ ಇಲ್ಲ, ನಾನು ಆ ಥರ ಎಲ್ಲ ಸುಮ್ಮನೆ ತಿನ್ನೋ ಅಂತವನಲ್ಲ, ನಾನು ಹಾಗೆಲ್ಲ ತಿನ್ಕೂಡ್ದು, ನಾವು ರಾಜ ಅಲ್ವಾ, ಇನ್ನೊಬ್ರಿಗೆ ಕೊಡಬೇಕು ಅವನು, ಬೇರೆಯವ್ರ ಹತ್ರ ತೊಗೊಳ್ಳಲ್ಲ ಅಂದಾಗ ನಾನು ದುಡ್ಡು ತಿಂತೀನಿ ಅಂತ ಹೇಳ್ಬಿಟ್ಟು ದುಡಿತಾ ಇರುವಾಗ ಆ ಒಂದು ಅವನ ಮಗನಿಗೆ, ಆ ಎಣ್ಣೆ ತೆಗಿತಾ ಇರೋ ಅವನ ಮಗನಿಗೆ ಕಣ್ಣಿಗೆ ಎಣ್ಣೆ ಹಾರುಬಿಡುತ್ತೆ, ಕಣ್ಣು ಹೊಟ್ಟೋಗ್ಬಿಡುತ್ತೆ.
ಹ್ಞೂ.
ಅದು ಇವನಿಂದ ಆಗಿದ್ದಲ್ಲ, ಅದು ಆ್ಯಕ್ಚುಲಾಗೆ ಅವನ ತಂದೆನೇ ಆ ಎಣ್ಣೆ ಗಾಣದ ಯಜಮಾನ ಇರ್ತಾನಲ್ಲ ಅವನಿಂದಲೇ ಆಗೋದು ಆ ತಪ್ಪದು. ಆದರೆ ಇವನ ಹತ್ರ ತೊಗೊಂಡೋಗ್ಬಿಟ್ಟು ದೂರು ಕೊಟ್ಬಿಡ್ತಾರೆ ತಿರ್ಗಾ ರಾಜನಿಗೆ.
ಮತ್ತೆ
ಮತ್ತೆ ಇನ್ನೊಂದು ಸರಿ ಕೊಟ್ಟಾಗ ಏನಾಗ್ಬಿಡುತ್ತೆ ಅಂದರೆ ಇವನಿಗೆ ಮರಣದಂಡನೆ ಅಂತ ಹೇಳಿಬಿಟ್ಟು ವಿಧಿಸ್ಬಿಡ್ತಾರೆ. ಮರಣದಂಡನೆ ವಿಧಿಸಬೇಕು ಅಂತ ಹೇಳಿದ್ಮೇಲೆ ಜೈಲಲ್ಲಿ ಇವನ್ನ ಇರಿಸ್ತಾರೆ. ಅದಕ್ಕೆ ಇನ್ನೂ ದಿನ ಬಂದಿರಲ್ಲ. ಈ ಕಡೆ ವಿಕ್ರಮಾದಿತ್ಯನ ಹೆಂಡತಿ ಏನು ಮಾಡಿರ್ತಾಳೆ, ಮಹಾಯಾಗ ನಡೆಸ್ತಾ ಇರ್ತಾಳೆ, ಶನಿದೇವ್ರದ್ದು ಯಾಗ ಮಾಡಿ ಎಲ್ಲ ಮಾಡುವಾಗ ಅಲ್ಲಿ ಅವರು ಹೇಳ್ತಾರೆ, ಇಲ್ಲ ನೋಡು, ಇನ್ನು 2 ಗಳಿಗೆ ಕಾಲ ಇದು ಕಳೆದುಬಿಟ್ರೆ ಅವನಿಗೆ ಮರಳು ಗಂಟೆ ಯೋಗ ಇದೆ 2 ಗಳಿಗೆ, ಅದನ್ನು ಕಳೆದ್ರೆ ಮಾತ್ರ ಅವನು ಮಹಾಚಕ್ರವರ್ತಿನೇ ನಿನ್ನ ಗಂಡ ಅಂತ ಹೇಳಿರ್ತಾರೆ.
ಹ್ಞೂ ಹ್ಞೂ
ಈ ಕಡೆ ಇವನೇನು ಮಾಡ್ತಾರೆ, ಈ ಕಡೆ ಜೈಲಲ್ಲಿದ್ದಾಗ ಶನಿ ಮಹಾರಾಜರು ಕಾಣಿಸ್ಕೋತಾರೆ, ಈಗಲೂ ಒಪ್ಕೋ, ನೀನೆಲ್ಲ ತೆಗೆದಿದ್ದು ಎಣ್ಣೆ, ನಿನ್ನಿಂದ ಕಣ್ಣೋಗಿಲ್ಲ ಅಂತ ಹೇಳಿದಾಗ, ಇಲ್ಲ ಇಲ್ಲ ಹಾಗೆಲ್ಲ ಮಾಡಲ್ಲ ನಾನು, ನನ್ನ ತಪ್ಪಲ್ಲ, ನಾನು ಒಪ್ಕೊಳ್ಳಲ್ಲ, ನಾನು ಹಾಗೆಲ್ಲ ಬೇರೆಯವ್ರಿಗೆ ಪ್ರಾಣಕ್ಕೆ ಸಂಸ್ಕಾರ ತರಲ್ಲ ಅಂತ ಹೇಳಿದಾಗ ತೃಪ್ತಿ ಆಗ್ತಾರೆ ಶನಿ.
ಹ್ಞೂ ಹ್ಞೂ
ಎಂಥ ಇವನು ಸತ್ಯವಂತ, ಇವನು ಎಂಥ ಮಹಾತ್ಮ ಅಂತ ಹೇಳಿಬಿಟ್ಟು ರಾಜನಿಗೆ ಕನಸಿನಲ್ಲಿ ಕಾಣಿಸ್ಕೊಂಡು ಅವನಿಂದ ತಪ್ಪಾಗಿಲ್ಲ ಅಂತ ಹೇಳಿ ಮತ್ತೆ ಅವನಿಗೆ ರಾಜ್ಯನ ಕೊಡ್ತಾರೆ. ಕೊಡುವಾಗ ಅವನು ಆ ರಾಜ, ಅಯ್ಯಯ್ಯೋ ವಿಕ್ರಮಾದಿತ್ಯ ನೀನು ಎಂಥ ಮಹಾತ್ಮ, ನಾನು ನಿನ್ನಂಥ ಈ ಥರ ಎಲ್ಲ ತೊಂದರೆ ಕೊಟ್ಟೆ ಅಂತೇಳಿ ಕ್ಷಮಾಪಣೆ ಕೇಳ್ತಾನೆ.
ಹ್ಞೂ ಹ್ಞೂ
ಇಲ್ಲಿ ಈಗ ನಳಮಹಾರಾಜ ಮತ್ತು ವಿಕ್ರಮಾದಿತ್ಯನ ಕಥೆನ ನಾನು ಎರಡೂ ಕಥೆಗಳನ್ನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ,
ಹ್ಞೂ
ಹಳೆ ಕಾಲದಲ್ಲಿ ಇದೆಲ್ಲ ಕೇಳಿ ಶನಿಗ ಮಹಾಗ್ರಹದ ಇದನ್ನು ಒಂದು ಪರಿಣಾಮನ ಕಡಿಮೆ ಮಾಡ್ಕೊಳ್ತಾ ಇದ್ವಿ ನಾವೆಲ್ಲ, ಓದ್ತಾ ಇದ್ವಿ.
ಹಾಂ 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 ಹಾಂ.
ಅದನ್ನು ಅಪರೂಪವಾಗಿಲ್ಲದೆ ಇದ್ದರೂ ನಮಗೆ ಆಗಿನ ಕಾಲದಲ್ಲಿ ಹೇಳ್ಕೊಳ್ಳೋರು, ಕೇಳೋದು, ಮಾಡೋದು ಎಲ್ಲ ಇತ್ತು.
ಹ್ಞೂ
ಹರಕತೆಗಳಾಗೋದು ಅದೆಲ್ಲ ಇದೆಲ್ಲ. ನಾನು ಹರಕತೆ ಮಾಡೋನು ಅಲ್ಲ, ಆದರೆ ಅದನ್ನು ಕೇಳಿ ಕೇಳಿ ತಿಳ್ಕೊಂಡಿರೋನಷ್ಟೇ.
ಹ್ಞೂ
ಆದರೆ ಒಂದು ತತ್ವ ತಿಳಿಯುತ್ತೆ ಎರಡೂ ಕಡೆ.
ಹೌದು. ಹ್ಞೂ
ನಳಮಹಾರಾಜನೂ ಸಾಮಾನ್ಯವಾದನಲ್ಲ, ವಿಕ್ರಮಾದಿತ್ಯನೂ ಸಾಮಾನ್ಯವಾದನೂ ಅಲ್ಲ.
ಹ್ಞೂ
ಆತನಿಗೆ ವಿಕ್ರಮಾದಿತ್ಯನಿಗೆ ಅಂಥ ಒಂದು ಮಹಾಶಕ್ತಿ ಇತ್ತು, ದೇವಿನ ಪ್ರತ್ಯಕ್ಷ ಮಾಡ್ಕೊಂಡಿರೋನಾದ್ರೂ ಕೂಡ ಅನುಚಿತವಾಗಿ ಅದನ್ನು ಉಪಯೋಗಿಸ್ಕೊಳ್ಳಿಲ್ಲ ಅನ್ನೋದು ಒಂದು.
ಹ್ಞೂ ಹಾಂ
ಎರಡನೇದಾಗಿ ಏನಂತಂದರೆ, ಶನಿ ಮಹಾತ್ಮರೇ ಕೇಳ್ತಾರೆ ಇಬ್ಬರೂ.
ಹ್ಞೂ
ಈ ಒಂದು ಎರಡು ಕಥೆಗಳಾದಮೇಲೆ ಅವರನ್ನು ಕೇಳ್ತಾರೆ, ಏನಪ್ಪ ನಿಮ್ಗೇನು ವರ ಬೇಕು ಅಂದರೆ ಸ್ವಂತಕ್ಕೆ ಕೇಳ್ಕೊಳ್ಳಿಲ್ಲ ಅವರು.
ಹ್ಞೂ ಹ್ಞೂ
ನೋಡಪ್ಪ, ನಮಗೆ ಇಷ್ಟೆಲ್ಲ ಕಷ್ಟ ಕೊಟ್ಟೆ, ಇನ್ನು ಮುಂದಕ್ಕೆ ಜನ ಈ ಥರ ಕಷ್ಟಗಳು ಕೊಟ್ಟರೆ ಅವರು ತಡೆಯೋಕ್ಕಾಗೋದಿಲ್ಲ, ದಯವಿಟ್ಟು ಈ ಪಾಟಿ ಅವ್ರಿಗೆ ಕಷ್ಟ ಕೊಡಬೇಡ, ಅದನ್ನೇ ನಾವು ಕೇಳೋ ವರ ಅಂತ ಕೇಳ್ಕೊಳ್ತಾರೆ ಅವರು.
ಹ್ಞೂ ಮುಂದಿನ ಪೀಳಿಗೆಗೆ ಈ ರೀತಿ ವರ ಇದು ಕಷ್ಟ ಕೊಡಬೇಡ ಅಂತ.
ಹೌದು ಹೌದು, ಆಯ್ತು ಅಂತ ಕೊಡಬೇಡ ಅಂತ. ಈಗ ಇದನ್ನು ನಾವು ನೋಡಿ ಕಲಿಯೋದೇನಪ್ಪ ಅಂತ ಹೇಳಿದ್ರೆ, ಯಾವುದೇ ಒಂದು ಇದನ್ನು ಸ್ವಾರ್ಥಕ್ಕೋಸ್ಕರ ಉಪಯೋಗಿಸ್ಕೊಳ್ತೀರಾ, ಬೇರೆಯವ್ರಿಗೆ ಒಳ್ಳೇದು ಅಂತ ಯಾವತ್ತೂ ನಾವು ಬಯಸ್ತಾ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಶನಿ ಮಹಾರಾಜರೇ ಆಗಲಿ ಯಾವುದೇ ದೇವರಾಗಲಿ ನಮಗೆ ಒಳ್ಳೆಯದನ್ನು ಮಾಡೇ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಈಗ ಇನ್ನೂ ಒಂದು ಕೊನೆಯಲ್ಲಿ ಒಂದೆರಡು ಭಗವದ್ಗೀತೆ ಶ್ಲೋಕಗಳೇ ನಮ್ಗೆ ಯಾವಾಗಲೂ ಬಾಯಿನಲ್ಲಿ ಬರ್ತಾ ಇರುತ್ತೆ, ಹೇಳ್ತಾನೆ ಇರಬೇಕು.
ಹೇಳಿ.
ಅದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವಾಗ ಇದನ್ನೆಲ್ಲ ಕೇಳಿದ ಮೇಲೆ ದೇವ್ರ ನಾಮ ಸ್ಮರಣೆಗಳು ಮಾಡ್ತಾ ಇದ್ದರೆ, ಅಂತ್ಯಕಾಲೇ ಚ ಮಾಮೇವ ಸ್ಮರನ್ನೃತ್ಯ ಕಳೇಬರಹ ಎಸ್ ಪ್ರಯಾತಿ ಸ್ಮದ್ಭಾವಂ ಯಾಸ್ತಿ ನಾಸ್ತ್ಯತ್ರ ಸಂಶಯ.
ಹ್ಞೂ ಹ್ಞೂ
ಇದು ಶ್ಲೋಕದ ಅರ್ಥ ಏನಂತಂದರೆ, ಕೊನೆಯ ಕಾಲದಲ್ಲಿ ದೇಹತ್ಯಾಗ ಮಾಡುವಾಗ ಕೂಡ ನನ್ನನ್ನು ನೀನು ನೆನೆಸ್ಕೊಂಡಿದ್ದೆ ಆಯಿತು ಅಂತಂದರೆ, ಇವಾಗ ನಾರಾಯಣ ಅಂತಿರ್ತೀವಿ ಯಾವಾಗಲೂ, ಕೆಲವರು ಗೋವಿಂದ ಅಂತಿರ್ತೀವಿ, ಯಾವುದೋ ಒಂದು ಆ ಹೆಸರನ್ನೇ ಮಕ್ಳುಗಳಿರೋದು ಯಾಕೆ ಅಂತಂದರೆ, ನಾವು ಕರಿಯೋಕ್ಕಾಗದೇ ಇದ್ರು ಆ ರೀತಿನಲ್ಲಾದ್ರೆ ಮಕ್ಕಳನ್ನು ದೇವ್ರ ಹೆಸರಿಂದ ಕರಿಬೇಕು ಅಂತ ಹೆಸರುಗಳನ್ನ ಇಡೋಣ.
ಹೌದು, ಕರೀಲಿ ಅಂತ. ಹೌದು
ಆವಾಗ ಈಗ ಯಾರೂ ಇಡಲ್ಲ. ಅಂತ್ಯಕಾಲ ಚ ಮಾಮೇವ, ಕೊನೆಗಾಲದಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ನಮ್ಮ ಒಂದು ಸ್ವಂತದ ಯೋಚನೆಗಳಲ್ಲೇ ನಾವಿರ್ತೀವಿ. ಎಷ್ಟೋ ಜನ ಇವನ್ ಕೋಮಾಗ ಹೋಗ್ಬಿಟ್ಟಿರ್ತಾರೆ, ದೇವ್ರ ನಾಮ ಸ್ಮರಣೆ ಮಾಡಲ್ಲ. ನಾನು ಹೇಳೋದೇನಂತಂದರೆ, ಯಾವಾಗಲಾರ ಆಗಲಿ ಅದಕ್ಕೇನು ಸಮಯ ಇಲ್ಲ, ಮಲ್ಕೊಂಡಿರುವಾಗ್ಲೂ ಅದಕ್ಕೇನು ಮಡಿಬೇಕಾಗಿಲ್ಲ, ಆಯ್ತಲ್ಲ.
ಹೌದು.
ಹಾಗಾಗಿ ಯಾವಾಗಲೂ ದೇವ್ರ ನಾಮ ಸ್ಮರಣೆ ಮಾಡ್ತಾ ಇರ್ಬೇಕು ಎಲ್ರೂ ಅಂತ. ಆಗಾಗ ಮಾಡ್ತಾ ಇದ್ದಾಗ ಏನಾಗುತ್ತೆ ಅಂದರೆ, ಅನುಭವದಿಂದ ನಾನು ಕೊನೆಗೆ ಅವ್ರದ್ದು ದೇವ್ರ ನಾಮ ಸ್ಮರಣೆನ ಬಾಯಿಗೆ ಬರುತ್ತೆ. ಉಂಡು ಮನೆಯೊಳಗೆ ಓಡಾಡುತ್ತಲೊಮ್ಮೆಯಾದರೂ ಕೃಷ್ಣ ಎನಬಾರದೆ, ಕೃಷ್ಣ ಎಂದರೆ ಸಕಲ ಕಷ್ಟವೂ ಪರಿಹಾರ, ಕೃಷ್ಣ ಎನಬಾರದೆ.
ಹ್ಞೂ
ಅದು ಯಾತಕ್ಕೇನು ಕಷ್ಟ ಇದೆ, ದುಡ್ಡು ಕೊಡಬೇಕಾ, ಕಾಸು ಕೊಡಬೇಕಾ? ಕೃಷ್ಣ ಅಂತ ಹೇಳಿದ್ರೆ ಸಾಲದಲ್ವಾ, ಹೋಗ್ತಾ ದಾರಿಲಿ ಹೋಗ್ತಾ ಗಾಡೀಲಿ ಹೋಗ್ತಾನೋ ಅಂತ ಇರ್ತೀನಿ ನಾನು, ಬೀದಿಲಿ ಹೋಗ್ತಾನೋ ಅಂತ ಇರ್ತೀವಿ, ಮನೇಲಿ ಊಟ ಮಾಡುವಾಗಲೂ ಅಂತೀವಿ, ಸರ್ವತಾ ಯಾವಾಗ ಬೇಕಾದ್ರೂ ನೆನೆಸ್ಬೋದು ಅವ್ರನ್ನ.
ಹ್ಞೂ ಹ್ಞೂ.
ಅದಕ್ಕೆ ಯಾವುದೇ ಒಂದು ದುಡ್ಡು ಕಾರ್ಯ, ಈಗ ನೀವು ಹೇಳ್ದಂಗೆ ಜ್ಯೋತಿಷ ಸಲಹೆಗಳ ಇನ್ನೊಂದುಗಳು, ಅದು ಈ ಜ್ಯೋತಿಷ ಸಲಹೆ ಅಲ್ಲ, ಅದು ಸಾಮಾನ್ಯವಾದ ಸಲಹೆ. ಚಿಕ್ಕವನಾಗಿದ್ದೀನಿ ನಾನು, ನನಗಿಂತ ದೊಡ್ಡವ್ರು ಇರ್ಬೋದು, ಆದರೂ ಈ ಸಲಹೆ ಕೊಟ್ಟಿದ್ದೀನಿ. ದಯವಿಟ್ಟು ಸರ್ವತಾ ದೇವರ ನಾಮ ಸ್ಮರಣೆ ಮಾಡಲಿ ಎಲ್ಲರೂ, ಇದೇ ನಾನು ಕೇಳ್ಕೊಳ್ಳೋದು. ಓಂ ನಮೋ ವೆಂಕಟೇಶಾಯ.